ಮಾಡಿನಿ ಮಾಡಿನಿ.
ಏ ಶಾಸ್ತ್ರಿಗಳೇ, ಇದೇನ್ರಿ ಏನಿನ್ ಮನೆ?
ಇದೇ ಹೆಣ್ಣಿನ ಮನೆ ಹೆಂಗೈತಿಲ್ಲ?
ಏನ್ರಿ ಮೇಲೆಲ್ಲ ತೂತೈತಲ್ಲ,
I A C A C ಗಾಳಿ ಬರ್ಲಿ ಅಂತ ಮಾಡಿಸ್ಬಿಟ್ಟಿವಿ.
ಎ ಸಿ ಬರ್ಲಿ ಅಂತ ಮಾಡ್ಸಿದಿರಿ.
ನಿನಗೆ ಮಾಡಿನಿ.
ಇವೇನ್ ಎಲ್ಲ ಕರ್ ಕರ್ ಕಾಣ್ತಾವಲ್ಲ ತಲೆಗಳು.
ಆ ಏ ಇದೆಲ್ಲ ನಮ್ಮ ಅಕ್ಕಿ ಕಾಳಕ್ ಬಂದಿರಲ್ಲೇ ನಮ್ಮ ಮಂದಿ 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 ಬಂದಾರ, ಬೀಗರು ಬಂದಾರ, ಆ ಒಳಗಿದಾರ.
ಓ ನೆಂಟ್ರು ಬಂದಿರೋ ಅದೇ ಏನ್ ಒಳಗಿರ
ಚಲೋ ಇದ್ದಾಳೆ ಇಲ್ಲ ಹತ್ರ ನೋಡ್ಕೊ ಬರೋದಿಲ್ಲ, ನೋಡ್ಕೊ ಬರಲ್ಲ ನಿಮ್ಮ ಮೌನ್ ಕೋಡಿ ಎಲ್ಲ ಒಳ್ಳೆ ಚಲೋ ಹುಡುಗ ಅಂದ್ರೆ ನನ್ನ ಮನಸ್ಸಿಗೆ ಬಂದೈತಿ, ಮದುವೆ ಮಾಡಿ ಮುಗಿಸಿ ಬಿಡ್ತೀನಿ.
ಒಂದೇ ಸರಿ ನೋಡ್ಕೊಂಡ್ ಬಂದು
ಏನಲ್ಲೇ
ಏ ಅವರೇ ಒಳಗಡೆ ಬೆನ್ನ ಕೈಯಾಗ ಬಳೆ ಇಲ್ಲ, ಹಣೆಗೆ ಕುಂಕುಮ ಇಲ್ಲ, ತಲೆಗೆ ಹೂವ ಇಲ್ಲ, ಗಂಡ್ಸತ್ ಮುಂಡೆ ರೀ.
ಇನ್ನೆಲ್ಲಿ ಯಪ್ಪ ಗುರುವೇಶ ಬಲಿಂಗ ಅಂದ್ರೆ ಹುಡುಗಿ ಹಣೆ ಕುಂಕುಮ ಇಲ್ಲ ಸ್ವಾಮರ, ಕೈಯಾಗ ಬಳೆ ಇಲ್ಲ, ತಲೆ ಹೂ ಇಲ್ಲ, ಗಂಡಸತ್ತು ಮುಂಡೆ ಮೂಲೆ ಕುಂತಾಳ ಅಂತ ನೀನ್ ಹೇಳಕತ್ತಿ. ಅದು ನಿಜಲೇ. ಯಾಕಂದ್ರೆ ಜಮೀನ್ದಾರ್ ಲೋಕೇಶ ಕೊಟ್ಟು ಆಸ್ತಿ ಒಂದು ಕೊಟ್ಟು ಮದುವೆ ಮಾಡಿದ್ರು. ಅವನಾದ್ರೂ ಪುಣ್ಯಕ್ಷೇತ್ರ ಅಂದ್ರ ಆ ದೇವ್ರು ಈ ದೇವ್ರು ನೋಡ್ಕೊಂಡ್ ಬರ್ತಾ ಇದ್ರೆ ಕಾರ್ ತಗೊಂಡೋಗಿ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ. ಏನೂ ಮಾಡಕ್ಕಾಗಲ್ಲ, ಪಾಪ ಪುಣ್ಯ ಏನು ಗೊತ್ತಿಲ್ಲ, ಅದಕ್ಕೆ ಮದುವೆ ಮಾಡ್ಕೊ.
ಏ ಶಾಸ್ತ್ರಿಗಳೇ, ನಾನು ಹೋಗಿ ಆ ಗಂಡ್ಸತ್ ಮುಂಡೆ ಮದುವೆ ಆಗ್ಬೇಕಾ?
ನೀನ್ ಯಾಕಲೆ ನೀನಾಗಲ್ಲ.
ನಾನಾಗಲ್ಲ, ಬರ್ತೀನಿ.
ಅದೇ ಬೆಂಕಾಳೂರು
ಅದು ಬೆಂಗಳೂರಲ್ಲ, ಬೆಂಗಳೂರು. ಬೆಂಗಳೂರು.
ನಾನು ಮುರಿದೈತಿ ಕಾಲ್ಲೆ ಬಿಸಿಲು ಬಸಕ್ಕಂತ ಹೋಗುತ್ತೆ.
ಏನು
ಆ ಬಂಗ್ಳೂರು ಹಿಡಿದು ನೋಡ್ಬೆ, ಕಾಲ್ ಕಾಲು ತಿರುಗಾಡವು ಹಂಗ ಅಡ್ಡಾಡವು.
ಏನು ಅವ ಹಂದಿ ಮರಿ ಅಲ್ರಿ.
ಅದೇ ಹಂದಿ ಮರಿಗಳು,
ನೀ ಬಸ್ ಸ್ಟ್ಯಾಂಡ್ ಇದ್ದ ತಕ್ಷಣ ಬರೋದು ಅವ ಆಟೋ ರಿಕ್ಷಾಗಳು.
ಅದೇ ಟಿಮ್ ಟಿಮ್, ಅದೇ ಟಿಮ್ ಟಿಮ್ ಏನಂತಾರೆ ಹೇಳ, ಅದೇ ಟಮ್ ಟಮ್ ಅಂತಾರಲ್ಲ ಅದಕ್ಕೆ.
ಆಟೋ ರೀ, ಆಟೋ ಅಂತ ಹೇಳ್ತೀರ.
ಅದಕ್ಕೆ ಹತ್ತು ರೂಪಾಯಿ ಕೊಟ್ಟೆ ನೋಡು, ತಗೊಂಡು ರಮೇಶ್ ಮನೆ ಬಿಟ್ಟ.
ಯಾರೇ ಅವರು?
ನೀನು ಮದುವೆ ಮಾಡ್ಕೊಂಡು ಹುಡುಗ ಎಷ್ಟು ಚೆನ್ನಾಗಿರ್ಬೇಕ್ರಮ್ಮ ಹುಡುಗ, ಬೆಂಕಿಲಿ ಹಾಕ್ತಾರೆ ಬಂಗಾರ, ಅವ್ರು ಚಲೋ ಇದಾರೆ.
ಅಷ್ಟೊಂದ್ ಚೆನ್ನಾಗಿದಾರೇನು?
ಆ ಸೋದರ ಮಂಡೆಗಳ ಮನೆಗಿರಲಿಲ್ಲ. ಅವ್ರ ಮುದೆ ಅವ್ರ ಮುದಿಯಕ್ಕಿದ್ದು ಆ ಮುದಿಯಕ್ಕೆ ಸ್ವಾಮ್ಯಾರ ಬಹಳ ದಿವ್ಸಕ್ಕೆ ಬಂದಿರ್ರಿ, ನಿಮ್ದು ತೊಳ್ಕೊಳ್ರಿ, ನಿಮ್ದು ತೊಳ್ಕೊಳ್ರಿ,
ಏನ್ರಿ ಅದು ತೊಳ್ಕೊಳೋದು?
ಮುದಿಯಕ್ಕೆ ಕಾಲು ತೊಳ್ಕೊಳ್ರಿ ಅಂತ ನೀರ್ ಕೊಟ್ರು ಮುದಿಯಕ್ಕೆ,
ಕಾಲ್ ತೊಳ್ಕೊಡ್ರಿ ಅಂತ ನೀರ್ ಕೊಟ್ರೇನು?
ಮುದಿಯಕ್ಕೆ ಕೊಟ್ರು.
ಹಾ ಹಾ.
ಆಮೇಲೆ ಕಾಲು ತೊಳ್ಕೊಂಡೆ, ಸ್ವಾಮ್ಯಾರ ಬಹಳ ದಿವಸ ಬಂದ್ರಿ ಊಟ ಮಾಡ್ರಿ ಅಂತ ಆ ಮುದಿಯಕ್ಕೆ ಚಾಪೆ ಮೇಲೆ ಚಾಪೆ ಹಾಸಿ ಮಣೆ ಮೇಲೆ ಮಣೆ ಹಾಕಿ, ನೀವು ಕುಂತು ಮಾಡ್ತಿರೋ ನಿಂತು ಮಾಡ್ತಿರೋ, ಕುಂತು ಮಾಡ್ತಿರೋ ನಿಂತು ಮಾಡ್ತಿರೋ,
ಏ ಶಾಸ್ತ್ರಿಗಳ, ಏನ್ರಿ ಅದು ಕುಂತು ನಿಂತು ಮಾಡೋದು?
ಅದೇ ಊಟ ಊಟ ಊಟ.
ಅಯ್ಯ, ಊಟನಾ? ಆಯ್ತ್ ಬಿಡಿ. ಆಮೇಲೆ ಏನಾಯ್ತ್ರಿ?
ಆಮೇಲೆ ಕೂತು ಊಟ ಮಾಡಿನಿ. ಎಲ್ಲಾ ವಿಷಯ ಮುದಿಯಕ್ಕೆ ಕೂಡ ಹೇಳಿನಿ, ಹುಡುಗ ಕೂಡ ಹೇಳಿಲ್ಲ.
ಏನೋ ಹುಡುಗನ ಜೊತೆ ಕೇಳಿಲ್ವಾ?
ಹುಡುಗ ಇದ್ರ ತಾನೆ ಹೇಳಕ್ಕ.
ಹಾಗಾದ್ರೆ ಮತ್ತೆ ಹುಡುಗ ನೋಡಕ್ ಬರ್ತಾರೇನು?
ಈಗ ಹುಡುಗ ಬರಕತ್ತಾನ ಬೆಂಗಳೂರಿಂದ, ನೀನು ಅಪ್ಮಾದಿ ಅಂತ ಒಳ್ಳೆ ಸೀರೆ ಉಟ್ಕೊಂಡು ಮನೆಯಾಗಿರ್ಬೇಕು, ಆಯ್ತಾ?
ಆಯ್ತು.
ಏನಾಯ್ತು ಎಲ್ಲ ಬೋಳಾಯ್ತು ಚುಮ್ ಚುಮ್. ಯಾಕಂದ್ರ ಹತ್ತು ಸುಳ್ಳು ಹೇಳಿ ಒಂದು ಕಲ್ಯಾಣ ಮಾಡ್ಬೇಕನ್ನೋದು ಈ ಸ್ವಾಮಿಯರದು. ಯಾಕಂದ್ರೆ ನೀವೆಲ್ಲ ಬಂದು ಅಕ್ಕಿ ಕಾಳು ಹಾಕಿ ಎಲ್ಲ ಉಂಡೋಗ್ರಿ, ಉಕ್ಕಿ ಮಾಡ್ಸಕತ್ತೀನಿ, ಹಂಗ ಹೋಗ್ಬೇಡ್ರಿ. ಚುಮ್ ಚುಮ್ಕಿ ಸ್ವಲ್ಪ ಕುಂದ್ರಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಕಾಲ್ ನೋವು ಅಂತೇಳಿ ಸೋದರ ಮಂಡಿ ಗಂಟೆ ಇನ್ನೂ ಬರ್ಲೇ ಇಲ್ಲ, ಬರಕಂತಾನ. ಯಾಕಂದ್ರೆ ನಮ್ಮೂರು ಬಸ್ ಇಲ್ಲ, ಯಾಕಂದ್ರೆ ನಡ್ಕೊಂಡು ಬರ್ಬೇಕು, ಬರಕಂತಾನೆ. ಗಣೇಶ.